ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜ್ಯೋತಿಶಂಕರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕಳಾದ ನಾನು ಇವತ್ತು ಪ್ರಥಮ BA, Bcom, Bsc, BCA, BBA ಮೊದಲ ಸೆಮಿಸ್ಟರ್ನ ವಿದ್ಯಾರ್ಥಿಗಳ ಕನ್ನಡ ಭಾಷಿಕವನ್ನು ಕುರಿತು ಮಾತಾಡ್ತಾ ಇದ್ದೇನೆ. ಈ ಹಿಂದಿನ ಪಾಠಗಳಲ್ಲಿ ನವೋದಯ ಪರಂಪರೆಯ ಅನೇಕ ಕವನಗಳ ವಿಶ್ಲೇಷಣೆಯನ್ನು ನೀವೀಗಾಗಲೇ ಕೇಳಿದ್ದೀರಿ. ಈ ದಿನ ಒಂದು ಮಹತ್ವದ ಒಂದು ಕವನವನ್ನು ಕುರಿತು ನಾವು ನೋಡೋಣ. ಅದು ಶ್ರೀಸಾಮಾನ್ಯರ ದೀಕ್ಷಾಗೀತೆ. ಕುವೆಂಪು ಅಂದ ತಕ್ಷಣ ನಮಗೆ ತೀರಾ ವಿಸ್ತಾರವಾದಂತಹ ಒಂದು ಕ್ಯಾನ್ವಾಸ್ ಕಣ್ಮುಂದೆ ಬಂದ್ಬಿಡುತ್ತೆ. ಕುವೆಂಪು ಅವರ ಬರವಣಿಗೆಯ ಆ ಆಳ, ಅಗಲ, ಉದ್ದ ಇದೆಯಲ್ಲ, ಅದನ್ನು ಯೋಚನೆ ಮಾಡೋದೇ ಕಷ್ಟ ಒಂದು ಒಟ್ಟಾರೆಯಾಗಿ. ಏಕೆಂದರೆ ಅಷ್ಟರ ಮಟ್ಟಕ್ಕೆ ಅವರ ಬರವಣಿಗೆ ಇರುವಂಥದ್ದು. ರಾಮಾಯಣ ದರ್ಶನಂ ಮಹಾಕಾವ್ಯದ ಆ ಮಹಾ ಛಂದಸ್ಸು ಮತ್ತು ಆ ದರ್ಶನ ಒಂದು ಕಡೆಯಾದರೆ, ಸಮಕಾಲೀನ ಬದುಕಿಗೆ ಬೇಕಾಗುವಂಥ ಎಲ್ಲವನ್ನೂ ಆಲೋಚನೆ ಮಾಡಬಲ್ಲ ಕವಿತ್ವದ ಶಕ್ತಿ ಕುವೆಂಪು ಅವರದು. ನಮಗೆಲ್ಲ ಒಂದು ಭಾಗ್ಯ ಏನಂತಂದರೆ, ಅವರು ಬದುಕಿದ್ದ ಕಾಲದ ಹತ್ತಿರದಲ್ಲಿ ನಾವು ಕೂಡ ಇದ್ದೀವಿ ಅನ್ನುವಂಥದ್ದು. ಯಾಕಂದರೆ ಅಂತಹ ಪುಣ್ಯ ಚೇತನಗಳ ಬಗ್ಗೆ ತಿಳಿಯೋದು, ನೋಡೋದು, ಕೇಳೋದಿದೆಯಲ್ಲ, ಅದು ಕನ್ನಡದ ಭಾಗ್ಯ ಮತ್ತು ಕನ್ನಡಿಗರಾದ ನಮ್ಮ ಭಾಗ್ಯವೂ ಕೂಡ ಹೌದು. ಅವರ ಬರವಣಿಗೆಯಲ್ಲಿರುವಂತಹ ಒಂದು ಮಹತ್ವದ ಗೀತೆ ಶ್ರೀಸಾಮಾನ್ಯರ ದೀಕ್ಷಾಗೀತೆ, ಅತ್ಯಂತ ಪ್ರಸಿದ್ಧವಾದಂತಹ ಕವನ. ಇದನ್ನು ಅವರು ಬರೆದಿದ್ದು ಒಂದು ಉದ್ದೇಶವನ್ನಿಟ್ಟುಕೊಂಡೆ. 1950ರಲ್ಲಿ ಭಾರತ ರಿಪಬ್ಲಿಕ್ ಆಗಿ ಘೋಷಿಸಿದಂತಹ, ಅಂದರೆ ಗಣರಾಜ್ಯವನ್ನು ಘೋಷಿಸಿದಂತಹ ಸಂದರ್ಭದಲ್ಲಿ ಬರೆದದ್ದು ಅಂತ ಹೇಳಿ ಅವರೇ ಹೇಳಿರೋದ್ರಿಂದ ಭಾರತದ ಪ್ರಮುಖ ಘಟನೆಯೊಂದನ್ನು ದಾಖಲಿಸಿದ ಪದ್ಯ ಇದು ಅಂತ ಹೇಳಿ ಒಂದು ಚಾರಿತ್ರಿಕ ಮಹತ್ವವೂ ಕೂಡ ಈ ಕವನಕ್ಕಿದೆ. ಕವನದ ವಸ್ತು ಬಹಳ ಸರಳ. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು. ಅದು ಏನೇ ಇರಬೇಕು ಇರಿದ್ರೂ ಕೂಡ, ಅದು ಸಾಮಾಜಿಕವಾಗಿರಬಹುದು, ಆರ್ಥಿಕವಾಗಿರಬಹುದು, ಶೈಕ್ಷಣಿಕವಾಗಿರಬಹುದು. ಇದು ಈ ಕವನದ ಮೂಲ ತತ್ವ. ಆಶಯ ಏನು ಅಂಥೇಳಿ ಅಂದರೆ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಒಂದೇ ಮಾದರಿಯಲ್ಲಿ ಇರಲಿ ಅಂತ ಹೇಳಿ ಕುವೆಂಪು ಒಂದು ದೊಡ್ಡ ಕನಸನ್ನು ಕಂಡಿದ್ರು. ಅದಕ್ಕಾಗಿಯೇ ಸಾಮಾನ್ಯ ಅನ್ನುವ ಪದದ ಹಿಂದೆ ಶ್ರೀ ಅನ್ನುವಂಥ ಪದವನ್ನು ಸೇರಿಸಿದ್ದಾರವರು. ಅಂದರೆ ಶ್ರೀಕಾರವನ್ನು ಬಹಳ ಸೀಮಿತವಾಗಿ ನಾವು ಬಳಸ್ತೀವಿ, ಬಹಳ ದೊಡ್ಡವರಿಗೆ, ಹಿರಿಯರಿಗೆ, ಅಂಥ ಕಡೆಗಳಲ್ಲಿ. ಅದನ್ನು ಯೋಚನೆ ಮಾಡಿಯೇ ಕುವೆಂಪು ಅವರು ಸಾಮಾನ್ಯ ಅನ್ನುವಂಥ ಪದಕ್ಕೆ ಶ್ರೀ ಅಂಥೇಳಿ ಸೇರಿಸಿದ್ದಾರೆ. ಮತ್ತು ಆ ಸಾಮಾನ್ಯತೆ ಅನ್ನುವುದೇ ಭಗವಂತನ ರೀತಿ ಅನ್ನುವುದನ್ನು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇದೊಂದು ಅದ್ಭುತವಾದಂತಹ ಕವನ. ಒಂದು 5 ಭಾಗದಲ್ಲಿ ಈ ಕವನವನ್ನು ನಾವು ಯೋಚನೆ ಮಾಡ್ತಾ ಹೋಗ್ಬೋದು. ಅಂದರೆ ಸಾಮಾನ್ಯನಾಗಿದ್ದವನು ಭಗವಂತನ ಅಥವಾ ಭಗವಂತ ಉನ್ನತಿಯನ್ನು ಏರುವಂತಹ ಆ ಪ್ರಕ್ರಿಯೆಯನ್ನು ಕುರಿತು ನಾವಿಲ್ಲಿ ಯೋಚನೆ ಮಾಡಬಹುದು. ಅದು ಆರಂಭದ ಸಾಲುಗಳೇ ಹೀಗಿದೆ. ಶ್ರೀ ಸಾಮಾನ್ಯವೇ ಭಗವನ್ಮಾನ್ಯಂ, ಶ್ರೀ ಸಾಮಾನ್ಯನೇ ಭಗವದ್ಧನ್ಯಂ, ಸಾಮಾನ್ಯತೆ ಭಗವಂತನ ರೀತಿ, ಸಾಮಾನ್ಯವೇ ದಿಟ ಭಗವತ್ ಪ್ರೀತಿ, ಸಾಮಾನ್ಯರು ನಾವು. ಎಷ್ಟು ಚೆನ್ನಾಗಿರುವಂಥ ಮಾತುಗಳು ಇದು ಅಂಥೇಳಿ. ಅಂದರೆ ಸಾಮಾನ್ಯವಾಗಿ ಯಾರು ಇರಬಲ್ಲರೋ ಅವರು ಭಗವಂತನಿಂದಲೂ ಮಾನ್ಯರಾದಂಥವರು, ಅಥವಾ ಭಗವಂತನ ಎತ್ತರಕ್ಕೆ ಅವರು ಏರಬಲ್ಲರು. ಮತ್ತು ಸಾಮಾನ್ಯತೆಯೇ ನಿಜವಾಗಿಯೂ ಭಗವಂತನಿಗೆ ಪ್ರೀತಿಯನ್ನು ತಂದುಕೊಡುವಂಥದ್ದು. ಹಾಗಾದರೆ ಈ ಸಾಮಾನ್ಯ ಅಂದರೆ ಏನು? ನಮ್ಮ ಹಿಂದೆ ಮುಂದೆ ಅಕ್ಕಪಕ್ಕ ಯಾವ ಉಪಾಧಿಗಳನ್ನು ಸೇರಿಸ್ಕೊಳ್ಳದೆ ಸಾಮಾನ್ಯ ಮನುಷ್ಯರಲ್ಲಿ ಎಷ್ಟು ಕೋಟಿ ಜನ ಇದ್ದಾರಲ್ವ ಈ ಜಗತ್ತಲ್ಲಿ, ಹಾಗೆ ನಾನೊಬ್ಬಳು ಅಥವಾ ನಾನೊಬ್ಬ ಅಂಥೇಳಿ ಭಾವಿಸುವುದು. ನಾನೇನೋ ಮಹಾ ಅನ್ನುವಂಥದ್ದನ್ನು ಬಿಟ್ಟು ನಾನು ಸಾಮಾನ್ಯ ಅಂಥೇಳಿ ಇರುವಂಥದ್ದು. ಅದಕ್ಕೆ ಅವರೊಂದು ಕರೆಯನ್ನು ಕೊಟ್ಟರು, ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿ ನೀವು. ಪೂಜೆ ಬೇಕಾದಷ್ಟು ಮಾಡ್ತೀವಿ, ಅದಕ್ಕೊಂದು ಸಂಕಲ್ಪ ಮಾಡ್ತೀವಿ ನಾವು, ಅದಕ್ಕೆ ನಮಗೆ ಏನೇನೋ ಪಟ್ಟಿ ಇರುತ್ತೆ ಬಿಡಿ ಉದ್ದದ್ದು, ಇದಕ್ಕಾಗಿ ಅದಕ್ಕಾಗಿ ಅಂತೇಳಿ. ಆದರೆ ಸಾಮಾನ್ಯರಾಗೋದಕ್ಕೆ ಯಾವ ಪೂಜೆ ಮಾಡಿದ್ದೀವಿ? ಯಾವುದೂ ಇಲ್ಲ. ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿ ನೀವು, ಸರ್ವರಿಗಾಗಿಯೇ ಸರ್ವವ ತನ್ನಿ, ಸರ್ವರೆನಗೆ ಸರ್ವರಿಗೆನ್ನಿಂ, ಸರ್ವರಿಗಾಗಿಯೇ ಸರ್ವಂ ಎನ್ನಿ, ಸಾಮಾನ್ಯದ ಪೂಜೆಗೆ ಶ್ರೀದೀಕ್ಷೆಯ ಕೊಳ್ಳಿ. ನಾವು ಮಾಡುವುದು ನನಗಾಗಿ ಮಾತ್ರ ಅಲ್ಲ, ಎಲ್ಲರಿಗೂ. ಅಂದರೆ ಪ್ರಜಾಸತ್ತಾತ್ಮಕ ಸಮಾಜದ ಮೌಲ್ಯವೇ ಅದು. ಅಂದರೆ ಸರ್ವ ಸಮಾನತೆಯ ಸಮಾಜ, ಸ್ವಾರ್ಥ ಪರವಲ್ಲದ ನಿಸ್ವಾರ್ಥ ಸಮಾಜ ಇದ್ದಾಗ ಮಾತ್ರವೇ ನಾನು ಮಾಡುವ ಕೆಲಸ ಎಲ್ಲರಿಗೆ ಅನ್ನುವಂಥ ಭಾವ ಬರುವಂಥದ್ದು. ಆಮೇಲೆ ನೀವು ಇನ್ನೊಂದು ನೆನಪಿಟ್ಕೊಳ್ಬೇಕು, ನನಗೆ ಅಂಥೇಳಿ ಮಾಡಿಕೊಂಡಾಗ ಅತೃಪ್ತಿಯ ಜೊತೆಗೆ ಕೊನೆಗೊಳ್ಳುತ್ತದು.
ನನಗೆ ಅಂತ ಏನು ಬೇಕಾದ್ರೂ ಮಾಡ್ಕೊಳ್ಳೋಣ, ಎಷ್ಟು ಮಾಡಿದ್ರೂ ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂತ ಇರುತ್ತೆ. ಆದರೆ ಇನ್ನೊಬ್ಬರಿಗೆ ಮಾಡಿದಾಗ ಸಿಗುವ ಸಮಾಧಾನ ಮತ್ತು ಸಂತೃಪ್ತಿ ಇದೆಯಲ್ಲ, ಅದಕ್ಕೆ ಹತ್ತಿರಕ್ಕೆ ಇನ್ಯಾವುದೂ ಬರೋದಿಲ್ಲ. ಮತ್ತು ಆ ನವ ಸಮಾಜದ ನಿರ್ಮಾಣಕ್ಕೆ ಎಷ್ಟು ದೊಡ್ಡ ಸಾಲುಗಳನ್ನು ಕೊಡ್ತಾ ಹೋಗ್ತಾರೆ ಅಂದರೆ ನಾನು ಉದ್ದದ ಲೆಂತ್ ಆಫ್ the line ಅಂತ ಹೇಳ್ತಾ ಇಲ್ಲಿ, ಅದರ ಅರ್ಥ ಎಷ್ಟು ದೊಡ್ಡದು ಅಂತ ಹೇಳಿ. ಕೊನೆಗೊಂಡಿತ ಓರೋರ್ವರ ಗರ್ವದ ಕಾಲ. ಎಷ್ಟೊಂದು ಜನ ಈ ಭಾರತದ ಮೇಲೆ ಆಳ್ವಿಕೆಯನ್ನು ಮಾಡಿದ್ರು, ದಾಳಿ ಮಾಡಿದ್ರು, ಹಿಡಿದ್ರು, ಹಿಪ್ಪೆ ಮಾಡಿದ್ರು. ಅದನ್ನು ಹೇಳ್ತಾರೆ, ಕೊನೆಗೊಂಡಿತ ಓರೋರ್ವರ ಗರ್ವದ ಕಾಲ, ಇದು ಸರ್ವರ ಕಾಲ. ಪ್ರಜಾಪ್ರಭುತ್ವ ಈ ಭಾರತದಲ್ಲಿ ಬಂದಿದೆ, ಇದು ಎಲ್ಲರ ಕಾಲ. ಇದರ ಮಂತ್ರ ಏನು? ಸರ್ವೋದಯ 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 ಯುಗ ಮಂತ್ರ. ಒಬ್ಬರೇ ಉದ್ಧಾರ ಆಗೋದಲ್ಲ, ಎಲ್ಲರೂ ಉದ್ಧಾರವಾದಾಗ ಮಾತ್ರ ಸಮಾಜ ಉದ್ಧಾರ ಆಗತ್ತೆ. ಉದ್ಧಾರವಾದ ಸಮಾಜದಲ್ಲಿ ಬದುಕೋದಿದೆಯಲ್ಲ, ಅದು ಬಹಳ ಸೊಗಸು ಮತ್ತು ಸಂತೃಪ್ತಿಯನ್ನು ಕೊಡುತ್ತೆ. ಸರ್ವೋದಯ ಯುಗ ಮಂತ್ರ, ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರ. ಅದು ಆದಾಗ ಮಾತ್ರ ನಾವು ಪಡೆದ ಸ್ವಾತಂತ್ರ್ಯಕ್ಕೆ ಒಂದು ಅರ್ಥ. ಅದು ಹೇಗಿರುತ್ತೆ? ಮೇಲಿಲ್ಲವೋ ಕೀಳಿಲ್ಲವೋ ಸರ್ವ ಸಮಾನದ ರಾಜ್ಯ. ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರೂ ಅಲ್ಲ, ಎಲ್ಲರೂ ಸಮಾನರೇ. ಅಧ್ಯಕ್ಷನೋ ಸೇನಾನಿಯೋ ಕಮ್ಮಾರನೋ ಚಮ್ಮಾರನೋ ಕಾಯಕವೆಲ್ಲವೂ ಪೂಜ್ಯ. ಕುವೆಂಪು ಅವರು ಹೇಳಿದ ಮಾತನ್ನು ನಾವು ಆಚರಣೆಗೆ ತಂದಿಲ್ಲ. ನಾವಿನ್ನೂ ನಮ್ಮನ್ನೆಲ್ಲ ಗುರುತಿಸ್ಕೊಳ್ತಾ ಇರೋದು ನಾವು ನಾವು ಮಾಡುವ ಕೆಲಸದಿಂದ ಮಾತ್ರವೇ. ನಮಗೆ ಯಾವುದೋ ಒಂದು ಸಣ್ಣ ಕೆಲಸದಲ್ಲಿದ್ದವ್ರನ್ನ ಗುರುತಿಸುವಂಥದ್ದು ಇನ್ನೂ ಒಳಗಿನಿಂದ ಬರೋದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೇನೋ ಅಂತ ಅನ್ನಿಸ್ಬಿಡುತ್ತೆ. ಎಂಥ ಆಶಯ ನೋಡ್ರಿ ಇದು. ಅವನು ಯಾರು ಬೇಕಾದ್ರೂ ಆಗಿರಲಿ, ಅಧ್ಯಕ್ಷನೋ ಸೇನಾನಿಯೋ ಕಮ್ಮಾರನೋ ಚಮ್ಮಾರನೋ ಕಾಯಕವೆಲ್ಲವೂ ಪೂಜ್ಯ, ಕೈಗಾರನೋ ಕಲೆಗಾರನೋ ಇರುವರಿಗೂ ಸಮಭೋಜ್ಯ. ಯಾರು ಯಾರು ದೊಡ್ಡವರಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಇನ್ನಿಲ್ಲವೋ ಅಹಮಿಕೆ, ಅಹಂಕಾರ, ನಾನಿದನ್ನು ಮಾಡಿದ್ದೇನೆ ಎನ್ನುವ ಅಹಂಕಾರ ಇಲ್ಲಿ ಇರಬಾರದು, ಇರಕೂಡದು. ಯಾಕೆಂದರೆ ಅದಿದ್ದರೇ ತರತಮಗಳ ವ್ಯಾಜ್ಯ. ನಾನು ದೊಡ್ಡವನು ಅಂದ ತಕ್ಷಣ ಸಂಘರ್ಷ ಆರಂಭ ಆಯಿತು. ಹಾಗಾಗಿ ಅದನ್ನು ತೆಗೆದು ಹಾಕಬೇಕು. ಎಲ್ಲಿಂದ ಎಲ್ಲಿವರೆಗೆ ಯೋಚನೆ ಮಾಡಿದ್ದಾರೆ ಅಂದರೆ ಕುವೆಂಪು, ಉಣಿಸಿಗೆ ಮೇಣ್ ಉಡುಪಿಗೆ ಮೇಣ್ ಆರಾಗಲಿ ಆರಡಿಯನ್ ಹಿಡಿಯುವುದಿನ್ ತ್ಯಾಜ್ಯ.
ಊಟ ಬಟ್ಟೆಗೋಸ್ಕರ ಯಾರ್ಯಾರಂದೋ ಮರ್ಜಿ ಹಿಡಿಯೋದಿದೆಯಲ್ಲ, ಯಾತಕ್ಕೆ ಬೇಕದು? ಬಿಟ್ಬಿಡೋಣ ಅದನ್ನೆಲ್ಲ. ಯಾರೇ ಇದ್ದರೂ ಒಂದೇ ಒಂದು ಮಾತು, ಪೂಜ್ಯರು, ಇದು ಲೌಕಿಕದ ರಾಜ್ಯ, ನಾನೂ ಪೂಜ್ಯನೇ, ನೀವು ಪೂಜ್ಯರೇ. ಹಾಗೆ ಆಲೋಚಿಸಿದಾಗ ಸರ್ವಾಧಿಕಾರದ ಕಾಲ ಮುಗಿದು ಪ್ರಜಾಪ್ರಭುತ್ವದ ಕಾಲ ಬರುತ್ತೆ. ಯಾಕೆಂದರೆ ಯಾರಿಗೋಸ್ಕರವೋ ಬದುಕುವುದಕ್ಕಿಂತ ನಮಗೋಸ್ಕರ ನಾವು ಬದುಕುವುದು, ನಾನು ಬದುಕಿದ ಹಾಗೆ ನೀವು ಬದುಕುವುದು, ಇದು ಕುವೆಂಪು ಅವರ ಆಶಯವಾಗಿತ್ತು. ಎಷ್ಟು ಸಂಗತಿಗಳು ಸೇರಿಕೊಂಡವು ನೋಡಿ ಇಲ್ಲಿ ಒಂದೊಂದು ಸಾಲಿನೊಳಗಡೆಗೆ. ಕಾಯಕವೇ ಕೈಲಾಸ ಅಂತ ಹೇಳಿದ ಬಸವಣ್ಣನ ನಡೆ, ಸ್ವಾಭಿಮಾನ ಮತ್ತು ಈ ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನೆ ಇರುವಂಥ ಕರೆ ಕೊಟ್ಟಂತಹ ಗಾಂಧೀಜಿಯ ಕರೆ, ಚರಕ ತತ್ವದ ಜೊತೆಗೆ ಆರಂಭ ಆಗಿದ್ದು, ಇವೆಲ್ಲವನ್ನು ಒಟ್ಟಿಗೆ ತಂದಿಟ್ಬಿಡ್ತಾರೆ ಕುವೆಂಪು. ದೊಡ್ಡ ದೊಡ್ಡ ಆಶಯಗಳನ್ನು ಈ ಒಂದು ಸಾಲಲ್ಲಿ ಇಟ್ಟು ಕವನವನ್ನು ಕಟ್ಟೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಕುವೆಂಪು ಅಂತಹ ಕವಿಗಳಿಗೆ ಮಾತ್ರ ಅದು ಸಾಧ್ಯವಾಗೋದು. ಮತ್ತು ಸಾಮಾನ್ಯದ ಪೂಜೆ ಅನ್ನೋದಿದೆಯಲ್ಲ, ಅದನ್ನು ಕವನದ ಉದ್ದಕ್ಕೂ ಮತ್ತೆ ಮತ್ತೆ ಮಧ್ಯದಲ್ಲಿ ಅದು ಕಿವಿಗೆ ಬೀಳ್ತಲೇ ಇರಬೇಕು, ಹಾಗೆ ಸೇರಿಸ್ತಾ ಹೋಗ್ತಾರೆ. ಮತ್ತು ಅದನ್ನು ಬಳಸ್ಕೊಂಡು ನೀ ಹೇಗೆ ಬದುಕಬೇಕು, ಸರ್ವಸಮಾನತೆ ಬಂದಾಗ ನಾವು ಹೇಗಿರಬೇಕು, ಬಾಗಿದ ಸೊಂಟವ ನೆಟ್ಟಗಿಡು, ಯಾರ ಮುಂದೆ ಬಗ್ಗಿ ಡೊಗ್ಗು ಸಲಾಮ ಹಾಕಬಾರ್ದು, ಬಾಗಿದ ಸೊಂಟವ ನೆಟ್ಟಗಿಡು, ಬೆದರಿದ ಬೆನ್ನ ನೇರ ಮಾಡು, ನೆಲ ನೋಡುವ ಕಣ್ಣ ಮೇಲೆತ್ತು. ನೀವು ಕುವೆಂಪುನ ಓದಬೇಕಾದ್ರೆ ಭಾರತೀಯ ಮನಃಶಾಸ್ತ್ರ ಗೊತ್ತಿರಬೇಕು. ಯಾರು ಕಣ್ಣಲ್ಲಿ ನೇರ ದೃಷ್ಟಿ ಇಟ್ಟು ಮಾತಾಡಬಲ್ಲರೋ ಅವರಿಗಿರುವ ಆತ್ಮವಿಶ್ವಾಸದ ರೀತಿಯೇ ಬೇರೆ. ಅದನ್ನು ಗಮನಿಸಿ ನೋಡಿ ಹೇಳಿದ್ದಾರೆ ಅವರು. ನೆಲ ನೋಡುವ ಕಣ್ಣ ಮೇಲೆತ್ತು, ದೃಷ್ಟಿಸಿ ನೋಡಿ ಮಾತಾಡುವಂಥದ್ದನ್ನು ಬೆಳೆಸ್ಕೊಳ್ಬೇಕು, ಕೀಳರಿಮೆಯಿಂದ ಹೊರಗೆ ಬಂದು ಬಿಡಬೇಕು. ಹಾಗಾಗಿ ತಲೆ ಎತ್ತಿ ಎದುರಾಳಿಯ ಮೊಗ ನೋಡು, ಮುಖವನ್ನು ನೋಡ್ತಾ ನೀನು ಮಾತಾಡು. ಯಾಕಂದರೆ ಎಷ್ಟೋ ಶತಮಾನಗಳಿಂದ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಶೋಷಣೆಗೊಳಗಾದಂಥವರನ್ನು, ಅದರಲ್ಲೂ ವಿಶೇಷವಾಗಿ ಗುಲಾಮಗಿರಿಗೆ ಒಗ್ಗಿದ ಮನಸ್ಸುಗಳನ್ನು, ಪರಕೀಯರ ಕೆಳಗೆ ಇದ್ದು ಆ ಗುಲಾಮತನಕ್ಕೆ ಒಗ್ಗಿಕೊಂಡ ಮನಸ್ಸುಗಳನ್ನು ಒಟ್ಟಿಗೆ ಬರೀ ಎಚ್ಚರಿಸುವುದಲ್ಲ, ಚಾಟಿ ಏಟು ಕೊಟ್ಟು ಎಚ್ಚರಿಸುವ ಮಾತುಗಳು. ಆ ದಾಸ್ಯ ದಾರಿದ್ರ್ಯದಿಂದ ಹೊರಗೆ ಬರಬೇಕಲ್ವ? ಯಾಕಂದರೆ ಇದು ನಮ್ಮದಿತ್ತು, ನಮ್ಮದನ್ನು ಉಂಡು ತಿಂದು ಬಳಸಿ ಇನ್ಯಾರೋ ನಮ್ಮ ತಲೆ ಮೇಲೆ ಕೂರ್ತಾರೆ ಅಂತಾದರೆ ಎಲ್ಲಿವರೆಗೆ ಅದನ್ನು ಸಹಿಸ್ಕೊಳ್ಳೋದು? ಅದರ ಬಿಟ್ಟು ಎದೆಯುಬ್ಬಿಸಿ ನಡೆಯೋದನ್ನು ಕಲ್ತ್ಕೊಳ್ಬೇಕು. ಶತಶತಮಾನದ ಗಗನವನ್ನು ನೋಡದೆ, ದಾಸ್ಯದ ತಿಮಿರದಿ ದಾರಿಯೂ ತೋರದೆ, ದಾರಿದ್ರ್ಯದ ಶವ ಭಾರದಿ ಬಗ್ಗಿ, ದರ್ಪದ ಪದ ಪಾತಕ್ಕೆ ದೈನ್ಯದೆ ಕುಗ್ಗಿ, ಕುನಿದಿಹ ವಕ್ಷವನ್ನು ಉಬ್ಬಿಸಿ ಉಸಿರಾಡು ಮೊದಲು ನೀನು.
ತಲೆ ಎತ್ತಿ ಈ ನನ್ನ ದೇಶದ ಮುಗಿಲು ಎಷ್ಟು ದೊಡ್ಡದು ಅನ್ನುವಂಥದ್ದನ್ನು ನೋಡು. ಈ ದೇಶದ ಗಾಳಿಯನ್ನು ನಿರಾಳವಾಗಿ ಉಸಿರನ್ನು ತೆಗೆದುಕೋಬೇಕು. ಮತ್ತು ದಾರಿದ್ರ್ಯದ ಶವಭಾರದಿ ಬಗ್ಗಿರುವಂಥದ್ದು ಎಂಥ ಸಂಪದ್ಭರಿತವಾದಂತಹ ಜಾಗ ಅಲ್ವಾ ಇದು. ಆದರೆ ಯಾಕೆ ದಾರಿದ್ರ್ಯ ಮುಸುಕೊಳ್ತು? ಯಾವ ಕಾರಣಕ್ಕೆ? ಅದನ್ನು ತೆಗೆದು ಆ ಶವವನ್ನು ಮನೆಯಿಂದ ಹೊರಗೆ ಹಾಕಬೇಕು. ಆ ಬಗ್ಗಿರೋದು ಬೇಡ, ಎತ್ಕೊಳ್ಳೋಣ, ಎದ್ದು ನಿಂತ್ಕೊಳ್ಳೋಣ. ಯಾರ್ಯಾರದೋ ದರ್ಪದ ಕಾಲುಗಳು ನಮ್ಮ ಬದುಕಲ್ಲಿ ಓಡಾಡಬಾರದು. ಆ ದರ್ಪವನ್ನು ದಾಟಿ ಬಿಡಬೇಕು. ಎಲ್ಲೋ ಕುಗ್ಗಿರುವಂತಹ ಎದೆಯನ್ನು ಉಬ್ಬಿಸಿ ಉಸಿರಾಡು. ಯಾಕಂದರೆ ಆತ್ಮವಿಶ್ವಾಸ ಎಲ್ಲಿ ಇರುತ್ತೋ ಅಲ್ಲಿ ಮಾತ್ರ ಧೈರ್ಯವಿರುತ್ತೆ. ಹಾಗಂತ ಏನನ್ನೂ ಮಾಡದೆ ಆತ್ಮವಿಶ್ವಾಸ ತಗೊಳ್ಳೋದು ಅನ್ನೋದು ಸುಳ್ಳು ಮಾತು. ಅದಕ್ಕೆ ಸರಿಯಾಗಿ ಬದುಕನ್ನು ನೇರಗೊಳಿಸ್ಕೊಳ್ಬೇಕು. ನೇರಗೊಳಿಸ್ಕೊಳ್ಳೋದು ಹೇಗೆ? ಶ್ರಮ, ಶ್ರದ್ಧೆ ಅದನ್ನು ಇಟ್ಕೊಂಡಾಗ, ಹಾಗಿದ್ದಾಗ ಮಾತ್ರವೇ ಆತ್ಮವಿಶ್ವಾಸ ಜಾಗೃತವಾಗತ್ತೆ. ಅದನ್ನು ಹೇಳ್ತಾರವರು. ತೊಲಗಿತು ನೆನ್ನೆಯ ನಾಯಿಪಾಡು, ಇದು ದಿಟಕು ನಿನ್ನಯ ತಾಯ್ನಾಡು. ಹೇಳೋಕೆ ಹೆದರಿಕೆ ಅಲ್ವಾ ನಮಗೆ, ಇದು ನನ್ನದು ಅಂತ ಹೇಳಿ ಹೇಳೋದಕ್ಕೆ. ಆ ನಾಯಿ ಪಾಡನ್ನು ಬಿಡು, ಈಗ ನಿಜವಾಗ್ಲೂ ಇದು ನಿನ್ನ ತಾಯಿ ನಾಡು. ನಿನ್ನದೆ ನೆಲ, ನಿನ್ನದೆ ಹೊಲ, ನಿನ್ನದೆ ಕಾ, ನಿನ್ನದೆ ಬಾ, ನಿನ್ನದೆ ನುಡಿ, ನಿನ್ನದೆ ಗುಡಿ, ನಿನ್ನದೆ ಹೊಳೆ, ನಿನ್ನದೆ ಬೆಳೆ, ನಿನಗಾಗಿಯ ನಿನ್ನೊಲವಿಗೆ ಮೀಸಲ್ ನೀ ಬೆಳೆವ ಬೆಳೆ. ಬೆಳೆದದ್ದನ್ನು ಕಿತ್ಕೊಂಡು ಹೋದವರು ಎಷ್ಟು ಜನ. ಒಂದು ಹನಿ ಬೆವರು ಸುರಿಸದೆ ಕುರ್ಚಿಯ ಮೇಲೆ ಕೂತು ದರ್ಪ ಮಾಡುವವರಿಗೆ ಅಲ್ಲ ನಾವು ಬೆಳೆಯುವ ಬೆಳೆ. ಇದು ನನ್ನದು, ನನ್ನ ಬದುಕು, ನನ್ನ ರಟ್ಟೆ ಕೆಲಸ ಮಾಡಿದ್ದು, ಅದನ್ನು ಹೇಳುವಂಥದ್ದು. ಮತ್ತು ಇದು ನಿನ್ನದು, ಇಲ್ಲಿ ಹರಿಯುವ ನೀರು ನಿನ್ನದು, ಗಾಳಿ ನಿನ್ನದು, ಇಲ್ಲಿಯ ಕಾಡು ನಿನ್ನದು, ಎಲ್ಲ ಸಂಪತ್ತು ನಿನ್ನದು, ನಿನಗಾಗಿಯ ನಿನ್ನೊಲವಿಗೆ ಇನ್ ಮೀಸಲ್ ನೀ ಉಳುವ ಇಳೆ. ಅದು ನಿನ್ನದು, ನಿನಗೋಸ್ಕರ ಇರುವಂಥದ್ದು ಅಂತ ಹೇಳಿ ಕುವೆಂಪು ಬದುಕಿನ ಮುಂದಿನ ಚಿತ್ರಣವನ್ನು ಕಟ್ಕೊಟ್ಬಿಡ್ತಾರೆ. ಇಲ್ಲಿ ಈ ಪುನರುಕ್ತಿ ಮಾಡ್ತಾರೆ ನೋಡಿ, ಎಷ್ಟು ಸ್ಪಷ್ಟ ಅಲ್ವಾ ಅದು. ನಿನ್ನದೆ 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 ಅಂತ ಹೇಳ್ತಾ ಹೋಗ್ತಾರಲ್ಲ, ಒಂದೊಂದನ್ನು ತೋರಿಸ್ತಾ ಹೋಗ್ತಿದ್ದಾರೆ. ಸಮಾನತೆ ಬಂದ ತಕ್ಷಣ, ಈ ರಾಜ್ಯ, ಈ ರಾಷ್ಟ್ರ ದಾಸ್ಯದಿಂದ ಮುಕ್ತವಾದ ತಕ್ಷಣ ಇದೆಲ್ಲವೂ ನಿನ್ನದೇ. ಮೊದಲೂ ನಿನ್ನದಾಗಿತ್ತು, ಮಧ್ಯ ಬಿಟ್ಟು ಹೋಗಿತ್ತು, ಈಗ ಅದು ಮತ್ತೆ ನಿನ್ನದೇ. ಯಾವಾಗ ಇದು ನನ್ನದು ಅಂಥೇಳಿ ಬರುತ್ತೋ ಅದನ್ನು ಕಾಪಾಡುವಂಥದ್ದು ರಕ್ತದ ಕಣಕಣದಲ್ಲೂ ಬಂದುಬಿಡುತ್ತೆ. ಅದು ಬರಬೇಕು ಅನ್ನುವಂಥದ್ದನ್ನು ಮತ್ತೆ ಆತ್ಮಾಭಿಮಾನವನ್ನು ಇಟ್ಕೊಂಡು ಮುನ್ನುಗ್ಗಬೇಕು ಅಂತ ಹೇಳಿ ಕುವೆಂಪು ಅದನ್ನು ಹೇಳಿದ್ದಾರೆ. ಮತ್ತೆ ಒಂದು ಸಾಲು ಆರಂಭದಲ್ಲೇ ನೋಡಿದ್ವಿ ನೋಡಿ, ತೊಲಗಿತು ನೆನ್ನೆಯ ನಾಯಿ ಪಾಡು.
ಎಲ್ಲಿವರೆಗೆ ಯಾರ್ಯಾರದೋ ಆಲೋಚನೆಯನ್ನು ನನ್ನದು ಅಂದ್ಕೊಂಡು ನನ್ನ ಮನೇಲಿ ಹೇಗೆ ಬದುಕೋದು? ಆಗೋದಿಲ್ಲ ಹಾಗೆ ಬದುಕೋಕ್ಕೆ. ನನ್ನ ಮನೆಯಲ್ಲಿ ನನ್ನದೇ ಆಲೋಚನೆಗಳಿರಬೇಕು, ನನ್ನ ಭಾವನೆಗಳಿರಬೇಕು. ಆದ್ದರಿಂದ ಅದು ಸಂಭ್ರಮವನ್ನು ತರುತ್ತೆ. ಅದನ್ನು ಎಚ್ಚರಿಕೆಯಿಂದ ನೀನು ನೆನಪಿಟ್ಕೊಳ್ಬೇಕು, ನೆನಪಿಟ್ಕೊಂಡು ಅದನ್ನು ಹಾಗೆಯೇ ನಡ್ಕೊಳ್ಬೇಕು. ಮತ್ತು ಇನ್ನೂ ಒಂದು ಮಾತು ಮುಂದುವರೆದು ಹೇಳ್ತಾರೆ, ಇಲ್ಲಿ ಯಾರದಕ್ಕೋ ಮರ್ಜಿಗೆ, ಯಾವುದೋ ಆಸೆಗೆ ನಾವು ಬದುಕನ್ನು ಬದುಕೋದಿಲ್ಲ. ಹೆಸರಾಸೆಗೆ ಕೆಸರಾಸೆಗೆ ಉಸಿರನ್ನು ನೋಯಿಸುವೆವು ಆವು. ಯಾರ ಹೊಗಳಿಕೆ, ಕೀರ್ತಿ ಶನಿ ಅಂತ ಕರೀತಾರೆ ಕುವೆಂಪು. ಯಾರದ್ದೋ ಹೊಗಳುವಿಕೆಯಿಂದ ಏನೂ ಆಗೋದಿಲ್ಲ. ಹೆಸರಾಸೆಗೆ ಕೆಸರಾಸೆಗೆ ಉಸಿರನ್ನು ನೋಯಿಸುವೆವಾವು. ಹಿಡಿಯದು ನಮ್ಮನ್ನು ಕೀರ್ತಿಯ ಹವ್ಯಾಸದ ಹೆಬ್ಬಾವು. ಒಂದು ಸರಿ ಇದಕ್ಕೇನಾದ್ರು ಬಲಿ ಬಿದ್ದು ಬಿಟ್ಟರೆ, ಯಾರೋ ಮೆಚ್ಕೋತಾರೆ ಅಂತ ಹೇಳಿ ಕೆಲಸ ಮಾಡೋಕ್ಕೆ ಆರಂಭ ಆದರೆ ಅದು ಹಾವಿನ ಬಾಯಿಗೆ ಬಿದ್ದ ಹಾಗೆ. ಯಾಕಂದರೆ ನಮ್ಮ ಆತ್ಮೋದ್ಧಾರ ಕೆಳಗಿಳಿತಾ ಹೋಗಿಬಿಡುತ್ತೆ. ಆದ್ದರಿಂದ ಅದಕ್ಕೆ ಅಂಟಿಕೊಳ್ಳದೆ, ನಾವು ಯಾರನ್ನೂ ನುಂಗದೆ, ನನ್ನನ್ನು ಬೇರೆಯವರು ನುಂಗೋದಿಕ್ಕೆ ಬಿಡದೆ ಬದುಕನ್ನು ನಾವು ಮುಂದುವರಿಸ್ಕೊಳ್ತಾ ಹೋಗಬೇಕು. ಅಂಜಿಕೆ ಇರಕೂಡ್ದು. ಯಾವುದಕ್ಕೆ ಅಂಜಿಕೆ ಇರಬೇಕು? ತಪ್ಪು ಮಾಡ್ತೀವಿ ಅನ್ನುವುದಕ್ಕೆ ಅಂಜಿಕೆ ಇರಬೇಕು. ವಚನಕಾರರ ಮಾತಿದೆಯಲ್ಲ, ಪರಧನ ಪರಸ್ತ್ರೀ, ಈ ಎಲ್ಲ ಆಲೋಚನೆಗಳಿಗೆ ಭಯವಿರಬೇಕೇ ಹೊರತು ಸರಿಯಾದ ಸತ್ಯದ ಮಾರ್ಗದಲ್ಲಿ ಬದುಕುವವನಿಗೆ ಹೆದರಿಕೆ ಇರುವುದಿಲ್ಲ. ಅದು ಸಮಾಜದಲ್ಲಿ ಹೆಸರು ಬರಬೇಕು ಅಂತ ಹೇಳಿ ಮಾಡೋದಲ್ಲ, ಸ್ವಯಂ ತೃಪ್ತಿಗೆ, ನನ್ನನ್ನು ನಾನು ಕಂಡುಕೊಳ್ಳೋದಿಕ್ಕೆ ಮಾಡುವಂಥದ್ದು. ಅದಕ್ಕೆ ಭಗವಂತನೇ ಸರ್ವೋತ್ತಮ ಸಾಮಾನ್ಯನ್. ಯಾರು ನಮಗೆ ಇಂಥವನಿದ್ದಾನೆ ಅಂದರೆ ಅದು ಭಗವಂತ. ಸಾಮಾನ್ಯನೇ ಸರ್ವೋತ್ತಮ ಶ್ರೀಮಂತನ್, ಆತನೇ ಓರ್ವನ್, ಆತನೇ ಸರ್ವನ್ ಸರ್ವಾತ್ಮನ್ ತಾನ್ ಸರ್ವಮಾನ್ಯನ್. ನಮಗಿಲ್ಲ ಈ ಶಾಶ್ವತ ನಾಮದ ಗರ್ವ. 1000 ವರ್ಷ ನಾವಿಲ್ಲಿ ಇರಬೇಕಾಗಿಯೂ ಇಲ್ಲ, ಅಥವಾ 1000 ವರ್ಷ ಇರೋರೆಲ್ಲ ನಮ್ಮನ್ನು ನೆನೆಸ್ಕೋಬೇಕು ಅಂತನೂ ಏನಿಲ್ಲ. ಆ ಹೊತ್ತಿನಲ್ಲಿ ಸತ್ಯವಾಗಿದ್ದೇನೆ, ಸರಿಯಾಗಿದ್ದೇನೆ, ಇನ್ನೊಬ್ಬರ ಬದುಕನ್ನು ಕಸ್ಕೊಂಡಿಲ್ಲ ನಾನು ಅನ್ನುವಂಥ ಸಮಾಧಾನ ಇದೆಯಲ್ಲ, ಅದಷ್ಟೇ ಸಾಕು. ಇಲ್ಲದೇ ಇದ್ದರೆ ಅಹಂಕಾರದ ಮಿಥ್ಯಾ ಗರ್ವ ಸುತ್ತ ಬಂದು ನಿಂತ್ಕೊಂಡ್ಬಿಡುತ್ತೆ. ಅದನ್ನು ದಾಟಿ ಬರಬೇಕು. ಯಾಕೆ ಅಂದರೆ ಬರಿಯ ಲೌಕಿಕವಲ್ಲೈ ನಮ್ಮೆದೆಯುಸಿರಿನ ಗಮನ.
ಬರೀ ಊಟ ತಿಂಡಿ ಬಟ್ಟೆ ಇಷ್ಟಕ್ಕೆ ಸೀಮಿತ ಅಲ್ಲ. ಹುಸಿಯಲ್ಲದ ಋಷಿತನಕ್ಕೆ ಇದೋ ನಮ್ಮಯ ನಮನ. ಎಂಥ ದೊಡ್ಡ ದರ್ಶನದ ಮಾತು ನೋಡಿ ಇದು. ಹುಸಿಯಲ್ಲದ ಋಷಿತನಕ್ಕೆ. ಯಾರ್ಯಾರು ನಮಗೆ ಅಧ್ಯಾತ್ಮದ ಅನುಭವವನ್ನು ಕೊಟ್ಟಿದ್ದಾರೆ, ನನಗಾಯಿತು ಅಂತ ಮುಚ್ಚಿಟ್ಕೊಂಡು ಬಿಟ್ಟಿದ್ರೆ ನಾವು ಯಾರೂ ಆ ಜಾಗಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗೆ ಕಂಡ ದರ್ಶನವನ್ನು ಎಲ್ಲರಿಗೂ ಹಂಚಿದ್ದರಿಂದಲೇ ನಾವು ಕೂಡ ಆ ಜಾಗದಲ್ಲಿ ಹೋಗೋಕ್ಕೆ ಪ್ರಯತ್ನವನ್ನಾದರೂ ಮಾಡ್ತಾ ಇದ್ದೀವಿ. ಅದನ್ನು ಕುವೆಂಪು ಹೇಳ್ತಾರೆ, ಹುಸಿಯಲ್ಲದ ಋಷಿತನಕ್ಕೆ ಇದೋ ನಮ್ಮಯ ನಮನ, ರಸ ತುಂಬಿದ ಕವಿ ಕಲೆಗಿದೋ ನಮ್ಮಯ ನಮನ, ಭಗವತ್ಯಾಗಿಗೆ ಇದೋ ನಮನ, ಶ್ರೀಮದ್ ಯೋಗಿಗೆ ಇದೋ ನಮನ. ಈ ಜಗತ್ತಲ್ಲಿ ಏನೇನು ದೊಡ್ಡದಿದೆ ಅವೆಲ್ಲವನ್ನು ಭಾವಿಸ್ಕೊಳ್ಳೋಣ. ಒಂದನ್ನು ನಾವು ನಮ್ಮ ಜೊತೆ ಇಟ್ಕೊಳ್ಳೋಣ, ಸರ್ವ ಸಮರ್ಪಣ ಯೋಗದ ಮರ್ಮ. ನಾವೇನು ಮಾಡ್ತೀವಿ ಎಲ್ಲವನ್ನು ದಾನ ಮಾಡಿ ಅಂತಲ್ಲ, ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಮುಂದಿನದೆಲ್ಲವನ್ನು ಹಂಚಿದರೆ ಹಂಚಿಕೊಂಡ ಬದುಕು ಚಂದ. ಹಂಚದೇ ಇದ್ದರೆ ಯಾವುದು ಎಲ್ಲಿ ಬಿದ್ದು ಹೋಗುತ್ತೋ ಕುಸಿದು ಹೋಗುತ್ತೋ ಗೊತ್ತಿಲ್ಲ. ಆದ್ದರಿಂದ ತಲೆ ಎತ್ತಿ ನಿಲ್ಲುವ, ಜೊತೆಯಲ್ಲಿರುವವರನ್ನು ತಲೆ ಎತ್ತಿ ನಿಲ್ಲಿಸುವ ಪ್ರಯತ್ನ ಇದೆಯಲ್ಲ, ಅದು ಯಾರ್ಯಾರು ಹೋಗಬೇಕಿದಕ್ಕೆ? ನೀವು, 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 ನಾವು ಎಲ್ಲರೂ ಹೋಗಬೇಕು. ಹಾಗೆ ಹೋದಾಗ ನಮ್ಮ ಬದುಕು, ನಮ್ಮ ಮನೆ, ನಮ್ಮ ಸಮಾಜ, ನಮ್ಮ ರಾಜ್ಯ, ರಾಷ್ಟ್ರಗಳೆಲ್ಲವೂ ಕೂಡ ಸರ್ವೋದಯದ ಮಂತ್ರವನ್ನು ಜಪಿಸುತ್ತೆ. ಅಂತಹ ಮಂತ್ರ ಎಲ್ಲರ ಮಂತ್ರವಾಗತ್ತೆ ಅನ್ನುವ ಕುವೆಂಪು ಅವರ ಈ ದೃಷ್ಟಿ ಇದೆಯಲ್ಲ, ಅದು ಅತ್ಯಂತ ವಿಸ್ತಾರವಾಗಿರುವಂಥದ್ದು. ಇಡೀ ಕವನವನ್ನು ನೀವು ಓದಿದರೆ ಸಾಕು, ಆ ಭಾವ ನಮ್ಮ ಒಳಗಡೆಗೆ ಬಂದು ಬಿಡುತ್ತೆ. ಅಂದರೆ ಕುವೆಂಪು ಅವರ ಭಾಷೆ ಇದೆಯಲ್ಲ ಇಲ್ಲಿ, ಅದು ಬಹಳ ಸೊಗಸಾಗಿರೋದು. ನೀವು ಅದನ್ನು ಕೂತ್ಕೊಂಡು ಜೋರಾಗಿ ಗಟ್ಟಿಯಾಗಿ ಓದಿ, ನಿಮಗೆ ನಿಮ್ಮ ಪಾಡಿಗೆ ನೀವು ಓದಿ, ಆವಾಗ ನಿಮಗೆ ನೀವೇ ಆ ಕವನದ ಮುಂದೆ ತೆರ್ಕೊಳ್ತಾ ಹೋಗ್ತೀರ. ಅದು ಆದಾಗ ಪಠ್ಯ ನಿಮ್ಮದಾಗತ್ತೆ. ಪಠ್ಯ ನಿಮ್ಮದಾದಾಗ ಆತ್ಮವಿಶ್ವಾಸ ನಿಮ್ಮದಾಗತ್ತೆ. ಪರೀಕ್ಷೆ ಇರಲಿ, ಬದುಕಿರಲಿ, ಗೆಲ್ಲುವವರು ನೀವೇ. ಅದು ಆಗಬೇಕು ಅನ್ನುವುದೇ ಈ ಪಠ್ಯಗಳ ಉದ್ದೇಶ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕವನದ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.